ಗಗನಕ್ಕೇರುತ್ತಿರುವ ಟೊಮೆಟೊ ಬೆಲೆ, ಮಕ್ಕಳಿಗೆ ಎರಡು ಹಣ್ಣು ಕಿತ್ತುಕೊಟ್ಟ ಮಹಿಳೆ ಮೇಲೆ ಹಲ್ಲೆ. Tomato ಹಣ್ಣಿನ ಬೆಲೆ ಗಗನಕ್ಕೇರುತ್ತಿದ್ದು Tomato ಬಾಕ್ಸ್ಗಳ ಕಳ್ಳತನ, ಹಲ್ಲೆಗಳು ಆಗುತ್ತಿರುವ ಘಟನೆಗಳು ತಾಲ್ಲೂಕಿನಲ್ಲಿ ಕಂಡುಬರುತ್ತಿವೆ. ತಿನ್ನಲು ತನದನ್ ಮೊಮ್ಮಕ್ಕಳಿಗೆ ಪಕ್ಕದ Tomato ತೋಟದಲ್ಲಿ ಎರಡು ಹಣ್ಣು ಕಿತ್ತುಕೊಟ್ಟ ವೃದ್ಧ ಮಹಿಳೆ ಸೇರಿ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿರುವ ಘಟನೆ chintamani ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಹಲ್ಲೆಗೊಳಗಾದವರು ತಾಲ್ಲೂಕಿನ ಗಾಜಲಹಳ್ಳಿ ಗ್ರಾಮದ ಶಾಂತಮ್ಮ, 60 ವರ್ಷ ಮತ್ತು ಅವರ ಮಗಳಾದ ಶೋಭಮ್ಮ, 42 ವರ್ಷ ಎಂಬುವರಾಗಿದ್ದು ಕುರುಬೂರು ಗ್ರಾಮದ ನಾರಾಯಣಸ್ವಾಮಿ ಕುಟುಂಬದವರು ಹಲ್ಲೆ ಮಾಡಿರುವುದಾಗಿ ತಿಳಿದು ಬಂದಿದೆ. ತಾಲ್ಲೂಕಿನ ಗಾಜಲಹಳ್ಳಿ ಗ್ರಾಮ ಸರ್ವೆ ನಂ 23ರ ಪಕ್ಕ ಜಮೀನಿನ ಕುರುಬೂರು ಗ್ರಾಮದ ನಾರಾಯಣಸ್ವಾಮಿ ಎಂಬುವರ Tomato ತೋಟದಲ್ಲಿ ಶಾಂತಮ್ಮ ತನದನ್ ಮೊಮ್ಮಕ್ಕಳಿಗೆ ತಿನ್ನಲೆಂದು ಎರಡು Tomato ಹಣ್ಣುಗಳನ್ನು ಕಿತ್ತುಕೊಟ್ಟಿದ್ದಾರೆ. ಈ ವಿಷಯ ತಿಳಿದ ತೋಟದ ಮಾಲೀಕ ನಾರಾಯಣಸ್ವಾಮಿರವರ ಕುಟುಂಬ ಶಾಂತಮ್ಮರವರವ ಮನೆಗೆ ತೆರಳಿ ಹಲ್ಲೆ ಮಾಡಿ ಗಾಯಗೊಳಿಸಿದ್ದಾರೆಂದು ಗಾಯಾಳುಗಳು ತಿಳಿಸಿದ್ದಾರೆ. ಹಲ್ಲೆಗೊಳಗಾದ ಶಾಂತಮ್ಮ ಮತ್ತು ಶೋಭಮ್ಮ chintamani ನಗರದ ಸಾರ್ವಜನಿಕಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನೂ ಘಟನೆಯ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಪೊಲೀಸರು ಘಟನೆಯ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ.
పేరు శాంతమ్మ. వాళ్ళు కుర్బూరోళ్ళు పక్కల చేనులో గెనంలో చెట్లు పెరుకుతా ఉంటే చిన్నోళ్ళు వెనకెంటి వచ్చిరి, అమ్మ కాయ పెరికి కాయ పెరికి అంటే రెండు కాయలు ఆవిడికి ఇవిడికి రెండు నాలుగు కాయలు పెరికిస్తే వాడు అక్కడి ఇంకా వచ్చి నీ అమ్మ పూకునే దింగ నీ అమ్మ అడ్డు పూకునే దింగ ఏళ్ళ కాయలు పెరికింది అని చెప్పి వచ్చా. ఏడ చిన్నోళ్ళకి రెండు కాయలు పెరికిస్తున్నప్ప నాలుగు కాయలు అని చెప్పి ఎవరు పెరికిమని నీ అమ్మ కప్పునే దింగ అని కట్టెత్తుకునేప్పటికి నేను ఊరికే తెలిపోతే ఇంట్లోకి పోయి దూరుకునేప్పటికే వచ్చి ఇంట్లో ఇంకా ఈడ్చుకొని వచ్చి కిందికేసుకొని కొట్టిండాడు.
ఎవరెవరు?
ನನ್ನ ಹೆಸರು, ನಾನು ಮೊಹಮ್ಮದ್ಪುರದಲ್ಲಿದ್ದೆ. ಸಾಯಂಕಾಲ 8 ಗಂಟೆಗೆ ಫೋನ್ ಮಾಡಿದ್ರು, ಗಲಾಟೆ ಆಗಿದೆ ಅಂತ ಹೇಳಿದ್ರು. ಅಷ್ಟೊತ್ತಲ್ಲಿ 8 ಗಂಟೆಯಲ್ಲಿ ಬಂದು ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ. ಆಂಬುಲೆನ್ಸ್ ಬಂತು, ಹಾಸ್ಪಿಟ್ಲಿಗೆ ಹಾಕ್ಕೊಂಡೋಗಿ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ. ಭಾನುವಾರ ದಿವಸ ಬೆಳಗ್ಗೆ ಬಂದು ಪೊಲೀಸರು ಕಂಪ್ಲೇಂಟ್ ತೊಗೊಂಡೋಗಿದ್ದಾರೆ. ಇದುವರೆಗೂ ಇದೇ ಇಲ್ಲ.
మణి సుధాకర్ ముగ్గురు, నాగరత్నమ్మ.
ಸುಧಾಕರ್.
కంప్లైంట్.